ಮದುವೆ ಆಗದೇ ಇರುವಂತಹ ಗಂಡು ಹೆಣ್ಣು ಯಾರೇ ಇದ್ದರೂ ಈ ಜಾಗಕ್ಕೆ ಬಂದು ಪ್ರಾರ್ಥನೆ ಮಾಡಿಕೊಂಡು ಅಮ್ಮನವರ ದರ್ಶನ ಮಾಡೋದ್ರಿಂದ ಅವರ ಮದುವೆ ಆಗತ್ತೆ ಅನ್ನೋವಂಥದ್ದು ಇಲ್ಲಿನ ನಂಬಿಕೆ. ಹಾಗೂ ಸಾಕಷ್ಟು ಮದುವೆಗಳಾಗಿದೆ ಅನ್ನೋದಕ್ಕೆ ನಿದರ್ಶನಗಳು ಕೂಡ ನಮಗೆ ಸಿಗತ್ತೆ.
ನಿನ್ನೆ ಯಾರೋ ಈ ಪ್ರಶ್ನೆ ಕೇಳಿದರು, ಈ ವಿವಾಹ ಎಲ್ಲ ಈಗಿನ ಕಾಲಘಟ್ಟಕ್ಕೆ ಬೇಕಾ ಅಂತ. ಈ ಸೀರಿಯಲಲ್ಲಿ ಹೀರೋಗೆ ಕ್ಯಾರೆಕ್ಟರ್ ಚೇಂಜ್ ಆದಾಗೆ ಆ ಮಗು ಸಡನ್ ಮೆಂಟಲಿ ಫಿಕ್ಸ್ ಆಗಬೇಕು, ಇವಳಲ್ಲ ಇವತ್ತಿಂದ ಅಮ್ಮ. ಇನ್ನೊಂದು ಹೊಸ್ತು ಶುರುವಾಗಿದೆ, ಸಿಟುವೇಶನ್ಶಿಪ್ ಅಂತೇಳಿ. ಇನ್ನು ಯಾವ್ಯಾವ ಶಿಪ್ ಬರುತ್ತೋ ಗೊತ್ತಿಲ್ಲ, ಕೊನೆಗೆ ಒಂದು ಹಳೆಯ ಖಾಲಿ ಚಿಪ್ ಸಿಗ್ತದೆ ಎಲ್ಲ ಶಿಪ್ಗಳ ಮುಗಿದ್ಮೇಲೆ.
ಕೆಲವೊಬ್ಬರಿಗೆ ಆರ್ಥಿಕ ಪರಿಸ್ಥಿತಿ ಸಮಸ್ಯೆ ಇರ್ತದೆ, ಕೆಲವೊಬ್ಬರಿಗೆ ಶಾರೀರಿಕವಾಗಿ ಸಮಸ್ಯೆ ಇರ್ತದೆ, ಕೆಲವೊಬ್ಬರಿಗೆ ಶತ್ರುಬಾಧೆ, ಕೃತ್ರಿಮಾದಿಗಳು ಮಾಡಿದಂಥ ಸಮಸ್ಯೆಗಳಿರ್ತದೆ, ಎಷ್ಟೋ ಮಂದಿಗೆ ಪರದೇಶಕ್ಕೆ ಹೋಗುವ ಆಕಾಂಕ್ಷೆಗಳಿರ್ತದೆ. ದೇವರಲ್ಲಿ ಪ್ರಸಾದವನ್ನು ಕೇಳೋದು. ಅಲ್ಲಿ ನಾವು ಕೆಂಪು ಮತ್ತು ಬೆಳೆದು ಎರಡು ಚೀಟಿಯನ್ನು ಹಾಕ್ತೇವೆ. ಭಕ್ತಾದಿಗಳು ಇಂಥ ಬಣ್ಣ ಬೇಕು ತಮಗೆ ಅಂತ ಕೇಳ್ತಾರೆ. ಆ ಬಣ್ಣ ಬಂದರೆ ಅವ್ರ ಕೆಲಸ ಆಗ್ತದೆ, ಪರಿಹಾರ ಆಗ್ತದೆ. ಆ ಬಣ್ಣ ಬರಲಿಲ್ಲ ಅಂತಂದರೆ ಪರಿಹಾರ ಆಗೋದಿಲ್ಲ.
ಮೃತಪಟ್ಟವರ ಅಸ್ಥಿ ಆಗಿರ್ಬೋದು ಅಥವಾ ಅವರ ಎಲುಬಿನ ಸಣ್ಣ ಚೂರುಗಳೇನಿದೆ ಅದನ್ನು ತಂದು ಇಲ್ಲಿ ವಿಸರ್ಜನೆ ಮಾಡೋದ್ರಿಂದ ಅವರ ಪಾಪ ಕರ್ಮಗಳು ಕಳೆದು ಅವ್ರಿಗೆ ಮೋಕ್ಷ ಸಿಗತ್ತೆ ಅನ್ನೋದು ಒಂದು ಇಲ್ಲಿನ ಒಂದು ಪ್ರತೀತಿಯಾಗಿದೆ. ಪಾರ್ವತಿಯ ಅತೀವ ಸೌಂದರ್ಯವನ್ನು ಕಂಡ ravana ನಿಗೆ ತನ್ನ ತಪಸ್ಸಿನ ಮೂಲ ಉದ್ದೇಶವನ್ನೇ ಮರೆತು aathmalinga ದ ಬದಲು ಶಿವನಲ್ಲಿ ಪಾರ್ವತಿಯನ್ನೇ ಕೇಳ್ಬಿಡ್ತಾನೆ. ಇದು ಆದಿ Gokarna ಅಂತ. ravana ಹತ್ರ ಇದ್ದಂಥ aathmalinga ವನ್ನು ಗಣೇಶ ಪ್ರತಿಷ್ಠಾಪನೆ ಇಲ್ಲಿ ಮಾಡೋದಕ್ಕಿಂತ ಮುಂಚೆ ಇರೋವಂಥ ಒಂದು ಪುರಾತನ ಶಿವಲಿಂಗ ಇದು ದೇವಸ್ಥಾನ. ಅದಕ್ಕೆ ಆದಿ Gokarna ಅಂತ ಇದಕ್ಕೆ ಹೆಸರು ಬಂದಿದೆ. ಬನ್ನಿ ಮುಂದಕ್ಕೆ ನೋಡೋಣ. ಈ ದಕ್ಷಿಣ ಕಾಶಿಯಲ್ಲಿ Gokarna ಕ್ಷೇತ್ರದ ಮಹಾಬಲೇಶ್ವರನ ದೇವಸ್ಥಾನ ಎಷ್ಟು ಪ್ರಮುಖವೋ ಅಷ್ಟೇ ಪ್ರಮುಖ ಈ ತಾಮ್ರ ಗೌರಿ ಅನ್ನೋ ಒಂದು ದೇವಸ್ಥಾನ. ಇವಳಿಗೆ ಇನ್ನೊಂದು ಹೆಸರು ಕೂಡ ಇದೆ, ತಾಮ್ರ ಗಂಗಾ ಅಂತ. ಯಾಕಂದರೆ ತಾಮ್ರಚಲ ಪರ್ವತದಿಂದ ಈಕೆ ಹರಿದು ಬರೋದ್ರಿಂದ ತಾಮ್ರ ಗಂಗೆ ಅಂತ ಕೂಡ ಕರೀತಾರೆ. ಇಲ್ಲಿ ಒಂದು ತುಂಬ ಚೆನ್ನಾಗಿರೋ ಕಥೆ ಇದೆ. ಅದೇನು ಅಂತಂದರೆ, ಶಿವನು ಇಲ್ಲಿ ತಪಸ್ಸು ಮಾಡ್ತಿರ್ಬೇಕಾದ್ರೆ ಗಂಗೆ ಆತನನ್ನ ಮದುವೆ ಆಗಬೇಕು ಅಂತ ಆಸೆ ಪಡ್ತಾಳೆ. ಅವನ ಮುಂದೆ ಬಂದು ನಿಂತ್ಕೊಂಡಾಗ ಪರಮೇಶ್ವರ ಕಣ್ಣು ಬಿಟ್ಬಿಟ್ಟು ಅವಳು ನೋಡಿದ ತಕ್ಷಣ ಏನು ಅಂತ ವಿಚಾರಿಸಿದಾಗ ಅವಳು ಗಾಬರಿ ಆಗ್ತಾಳೆ. ತನ್ನ ಮನದ ಆಸೆನ ಹೇಳ್ಕೊತಾಳೆ, ಈ ಥರ ನಾನು ಮದುವೆ ಆಗಬೇಕು ಅಂತಿದ್ದೀನಿ ಅಂತ. ಈ ಮಾತಿಗೆ ಒಪ್ಪುವಂಥ ಪರಮೇಶ್ವರ ಬ್ರಹ್ಮ, ವಿಷ್ಣು ಹಾಗೂ ದೇವಾನು ದೇವತೆಗಳ ಸಾಕ್ಷಿ ಮಾಡಿ ಈ ಕ್ಷೇತ್ರದಲ್ಲಿ ಈ ಜಾಗದಲ್ಲಿ ಮದುವೆ ಆಗ್ತಾರೆ ಅಂತ ಪುರಾಣ ಕಥೆಗಳಲ್ಲಿ ಉಲ್ಲೇಖವಾಗಿದೆ.
ಈ ಜಾಗದ ಇನ್ನೊಂದು ಮಹಿಮೆ ಏನು ಅಂತಂದರೆ, ಮದುವೆ ಆಗದೇ ಇರುವಂತಹ ಗಂಡು ಹೆಣ್ಣು ಯಾರೇ ಇದ್ದರೂ ಈ ಜಾಗಕ್ಕೆ ಬಂದು ಪ್ರಾರ್ಥನೆ ಮಾಡಿಕೊಂಡು ಅಮ್ಮನವರ ದರ್ಶನ ಮಾಡೋದ್ರಿಂದ ಅವರ ಮದುವೆ ಆಗತ್ತೆ ಅನ್ನೋವಂಥದ್ದು ಇಲ್ಲಿನ ನಂಬಿಕೆ. ಹಾಗೂ ಸಾಕಷ್ಟು ಮದುವೆಗಳಾಗಿದೆ ಅನ್ನೋದಕ್ಕೆ ನಿದರ್ಶನಗಳು ಕೂಡ ನಮಗೆ ಸಿಗತ್ತೆ. ಬನ್ನಿ, ಅಮ್ಮನವರ ದರ್ಶನ ಮಾಡಿ ನಾವು ಕೃತಾರ್ಥರಾಗೋಣ. ಬನ್ನಿ.
या देवी सर्वभूतेषु शक्तिरूपेण संस्थिता। नमस्तस्यै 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 नमो नमः।
ನಿನ್ನೆ ಯಾರೋ ಈ ಪ್ರಶ್ನೆ ಕೇಳಿದರು, ಈ ವಿವಾಹ ಎಲ್ಲ ಈಗಿನ ಕಾಲಘಟ್ಟಕ್ಕೆ ಬೇಕಾ ಅಂತ ಒಂದು ಪ್ರಶ್ನೆ. ನನ್ನ ಉತ್ತರ ಇಷ್ಟೇ ನೋಡಿ, ನಮ್ಮಲ್ಲಿ ಕಮಿಟ್ಮೆಂಟ್ ಇಲ್ಲ, ಭಾವನೆಗಳು ಶುಭ್ರ ಇಲ್ಲ. ನಾವು ಮದುವೆ ಆಗಿದ್ದು ಬರೀ ಶಾರೀರಿಕ ಸುಖಕ್ಕೆ ಅಂತ ತಲೆಯಲ್ಲಿದ್ದವರು ಅಥವಾ ಲಸ್ಟ್ ಓರಿಯೆಂಟೆಡ್ ಆಗಿ ಮದುವೆ ಆಗಿದ್ದರೆ ಆ ಮದುವೆಗೆ ಅರ್ಥ ಇಲ್ಲ. ಅಂಥವ್ರು ಮದುವೆ ಆಗೋದಿರೋದು ಒಳ್ಳೆಯದು. ಯಾಕೆ? ಆ ಎರಡೂ ಮನೆಯವರು ಸಾಲ ಮಾಡಿ reception ನು, ಮದುವೆ ಮನೆ, ಬಟ್ಟೆ ತಗೊಳ್ಳೋದು, ಇದು ದೇವಸ್ಥಾನದ ಹರಕೆ. ಈ ಮದುವೆ ಆದಮೇಲೆ ಹುಡುಗಿ ಖರ್ಚು ಜೊತೆಗೆ ಹುಡುಗಿ ಅಮ್ಮ ಹೊತ್ಕೊಂಡು ಹರಕೆ ಖರ್ಚು ಒಂಚೂರು ತೀರಿಸೋದು ಇನ್ನೂ ಜಾಸ್ತಿ. ನಾನು ನಮ್ಮ ಹಳ್ಳಿಲೇ ನೋಡಿದ್ದೀನಿ. ಆ ಮದುವೆಗೆ 1 ಲಕ್ಷ ಖರ್ಚಾಗಿದ್ದರೆ ಆ ಮದುವೆ ದೇವರ ಹರಕೆಗಳು ತೀರಿಸ್ಲಿಕ್ಕೆ ಅವಳಿಗೆ 3 ಲಕ್ಷ ಖರ್ಚಿರುತ್ತೆ. ಆ ಟೈಮು, ಸಮಯ, ದುಡ್ಡಿನಕ್ಕಿಂತ ಜಾಸ್ತಿ ಸಮಯ ಸುತ್ತಬೇಕಲ್ಲ ಎಲ್ಲ ದೇವಸ್ಥಾನ ಗಂಟೆ ಹೊಡಿಲಿಕ್ಕೆ. ಮೊದಲು ಮದುವೆಗೆ ಆಗಿಲ್ಲ ಅಂತ ಗಂಟೆ ಹೊಡ್ಕೊಂಬರ್ತಾಳೆ ಅಪ್ಪ ಅಮ್ಮ, ಆಮೇಲೆ ಮದುವೆ ಆದಮೇಲೆ ಗಂಟೆ ಹೊಡ್ಕೊಂಬರ್ತಾರೆ. ಮದುವೆ ಆಗೋ ಮೊದಲು 1,000 ರೂಪಾಯಿ 10,000 ರೂಪಾಯಿ ಪೂಜೆ, ಮದುವೆ ಆಗಲಿಕ್ಕೊಂದು ಪೂಜೆ, ಅಲ್ಲೊಂದಿಷ್ಟು ಬ್ಲೇಡು ಖರ್ಚು. ಅದಾದಮೇಲೆ ಮದುವೆ ಮುಗಿದ ಮೇಲೆ ಹರಕೆ ತೀರಿಸ್ಲಿಕ್ಕೆ ಮತ್ತೊಂದು ರೌಂಡ್ ಪೂಜೆ, ಈಚೆ 2 ಲಕ್ಷ ಶುರು ಮದುವೆ ಆಗೋ ಮೊದಲು, ಮದುವೆ ಆದಮೇಲೆ 2 ಲಕ್ಷ ಖರ್ಚು, ಪೂಜೆ ಪುನಸ್ಕಾರ ಅದೆಲ್ಲ ಆಯಿತು. ಇಷ್ಟು ಅದ್ರ ಜೊತೆಗೆ reception ಖರ್ಚು, ಮದುವೆ ಮನೆ ಖರ್ಚು, ಇನ್ವಿಟೇಷನ್ ಖರ್ಚು, ಮತ್ತು ಆ 2 ತಿಂಗಳು ಎಲ್ಲ ಮನೆಯವರು ರಜೆ ಹಾಕಿ ಇನ್ವಿಟೇಷನ್ ಹಂಚೋದು, ಮತ್ತು ಮಧ್ಯದಲ್ಲೊಂದು ಲೆಕ್ಕ ಹಾಕೋದು, ಹುಡುಗನ ಮನೆಯವ್ರು ಎಷ್ಟು ಕೊಟ್ಟಿದ್ದಾರೆ ಗಿಫ್ಟು, ಹುಡುಗಿ ಮನೆಯವ್ರು ಎಷ್ಟು ಕೊಟ್ಟಿದ್ದಾರೆ ಗಿಫ್ಟು, ಆ ಕಂಪ್ಯಾರಿಷನ್ನು, ಮತ್ತು ನೆಂಟರುಗಳು ಕಷ್ಟಪಟ್ಟು ಮದುಮಕ್ಕಳನ್ನು ಕರೆದು ಊಟ ಹಾಕಬೇಕು ಅನ್ನೋ ಸಂಪ್ರದಾಯಕ್ಕೆ ಅದೊಂದಿಷ್ಟು ಖರ್ಚು, ಇವರು ಆಮೇಲೆ ತಿರುಗಾಡ್ಲಿಕ್ಕೆ ಒಂದಿಷ್ಟು ಖರ್ಚು. ಈ ಎಲ್ಲ ಖರ್ಚುಗಳು ಮಾಡಿ ಏನಾದ್ರು ಸಾಧನೆ ಆದರೆ, ಆ ಮದುವೆ ಚೆನ್ನಾಗಿದ್ದರೆ ಹುಡುಗ ಹುಡುಗಿ ಹೌದು ಇಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದಕ್ಕೆ ಏನೋ ಒಂದು ಯೂಸ್ ಆಯ್ತು. ಯಾಕೆ ಹುಡುಗಿ ಮನೆ ಅಪ್ಪನ ದುಡಿಮೆ ಇದು, ಹುಡುಗನ ಮನೆ ಆ ತಂದೆ ತಾಯಿದು ದುಡಿಮೆಯೇ ಹಾಕೋದು ಅಥವಾ ಹುಡುಗನ ದುಡಿಮೆ. ರಿಯಾಲಿಟಿಯೇ ಇಲ್ಲ ಅಲ್ಲಿ ಅಂದರೆ ಅದೊಂದು ಬ್ರೇಕ್ ಆಗೋ ರಿಲೇಷನ್ಶಿಪ್ಪು. ಈ ಒಡೆದೋಗೋ ಗಾಜಿಗೆ ಯಾಕೆ ಇನ್ವೆಸ್ಟ್ ಮಾಡಬೇಕು? ಸೊ ಹಾಗಾಗಿ ಯಾರಲ್ಲಿ ಕಮಿಟ್ಮೆಂಟ್ ಇಲ್ಲ ಅವ್ರು ಅದಕ್ಕೆ ಹೋಗಬಾರ್ದು. ಯಾಕೆ ಮಕ್ಕಳು ಹೆರೋದು, ಅಲ್ಲಿ ಈಗೋ ಇಟ್ಕೊಳ್ಳೋದು, ಆಮೇಲೆ ಡೈವರ್ಸ್ ಕೊಡೋದು, ಆ ಮಕ್ಕಳಿಗೆ ಕನ್ಫ್ಯೂಷನ್, ಅಪ್ಪನ ಹತ್ರ ಹೋಗ್ಲು ಅಮ್ಮನ ಹತ್ರ ಹೋಗ್ಲು, ಅದು ಕೋರ್ಟಲ್ಲಿ ಕೂರ್ತು ಕೇಳೋದು, ನೀನು ಅಪ್ಪನ ಹತ್ರ ಇರ್ತೀಯ ಮಗು, ಅಮ್ಮನ ಹತ್ರ ಇರ್ತೀಯ ಮಗು ಅಂಥೇಳಿ. ಆ ಮಗು ಆ ಸಣ್ಣ ವಯಸ್ಸಲ್ಲಿ ಅದಕ್ಕೊಂದು ಹಿಂಸೆ. ಶಾಲೆಯಲ್ಲಿ ಕೇಳೋದು, ಪೇರೆಂಟ್ಸ್ ಮೀಟಿಂಗ್ ಆಗ್ಬೇಕಾದ್ರೆ ನಿನ್ನ ಅಪ್ಪ ಬಂದರು, ಅವನ ಅಪ್ಪ ಎಲ್ಲೋಗಿದ್ದಾರೆ. ಅದ್ರ ಮಧ್ಯದಲ್ಲಿ ಆ ಮದುವೆ ಡೈವರ್ಸ್ ಆದವಳು ಇನ್ಯಾರನ್ನೋ ಮದುವೆ ಆಗಿರೋದು, ಅದಕ್ಕೊಂದು 4 ವರ್ಷ ಇವನಪ್ಪ ಅಂತ ಹೇಳೋದು, ಆಮೇಲೆ ಇಲ್ಲ ಇನ್ಮೇಲಿಂದ ಇವನಪ್ಪ ಅಂತ ಇವರನ್ನು ತೋರಿಸೋದು, ಈ ಹುಡುಗ ಆದವನು ಇಷ್ಟು ದಿನ ನಿನಗೆ ಇವಳು ಅಮ್ಮ ಅಂತ, ಪಾಪ ಅದು LKG ತನಕ ಈ ಅಮ್ಮನ ಕೈ ಹಿಡ್ಕೊಂಡು ಹೋಗಿರುತ್ತೆ. ಅದು 2ನೇ ಕ್ಲಾಸಿಗೆ ಹೋಗಬೇಕಾದ್ರೆ ಅದಕ್ಕೆ ಸಡನ್ ಅಮ್ಮ ಚೇಂಜ್ ಆಗುತ್ತೆ. ಈ ಸೀರಿಯಲಲ್ಲಿ ಹೀರೋಗೆ ಕ್ಯಾರೆಕ್ಟರ್ ಚೇಂಜ್ ಆದಾಗೆ ಆ ಮಗು ಸಡನ್ ಮೆಂಟಲಿ ಫಿಕ್ಸ್ ಆಗಬೇಕು, ಇವಳಲ್ಲ ಇವತ್ತಿಂದ ಅಮ್ಮ. ಈ 1ನೇ ಕ್ಲಾಸ್ ಪುಸ್ತಕ ಮರ್ತಾಗಿ. ಸೊ ಇಷ್ಟೆಲ್ಲ ಹುಚ್ಚಾಟ ಏನೂ ಅರಿಯದ ಮಕ್ಕಳ ಮೇಲೆ ನಾವು ಇಂಪೋಸ್ ಮಾಡೋಕ್ಕಿಂತನೂ ಮದುವೆ ಆಗದಿರೋದು ಒಳ್ಳೆಯದು ಅಂತ ಆ ಮೆಂಟಾಲಿಟಿ ಕ್ಯಾರೆಕ್ಟರ್ಗಳಿಗೆ. ಇನ್ನೊಂದು ಈಗ ಶುರುವಾಗಿದೆ ಲೀವ್ ಟುಗೆದರ್ ಪಾಲಿಸಿ ಅಂತ, ಅದೊಂಥರ ಒಂದು ಹುಚ್ಚಾಟ. ಒಂದೇನು ಅಲ್ಲಿ ಮದುವೆ ಖರ್ಚೊಂದಿಲ್ಲ, ಇವನಿಗೆ ಬೋರ್ ಹೊಡೆದ ತಕ್ಷಣ ಅವನು ಇವನ ಜೊತೆಗೆ ಹೋದ, ಅವಳು ಅವನ ಜೊತೆಗೆ ಹೋದ. ಇದು ದುಂಬಿಯ ಹಾಗೆ ಹೂವಿಂದ ಹೂವಿಗೆ ಹಾರು ಅಂತ. ಒಂದಿನ ದುಂಬಿ ಕರೆಂಟ್ ಲೈನಿಗೆ ತಾಗೋದು ಉಂಟು, ಅಥವಾ ದುಂಬಿಗೆ ಯಾರು ಔಷಧಿ ಹೊಡೆಯೋದು ಉಂಟು. ಅದೊಂಥರ ಆ ಸಿಟ್ಯುವೇಷನ್. ಇನ್ನೊಂದು ಹೊಸ್ತು ಶುರುವಾಗಿದೆ ಸಿಟ್ಯುವೇಷನ್ಶಿಪ್ ಅಂಥೇಳಿ. ಇನ್ನು ಯಾವ್ಯಾವ ಶಿಪ್ ಬರುತ್ತೋ ಗೊತ್ತಿಲ್ಲ, ಕೊನೆಗೆ ಒಂದು ಹಳೆಯ ಖಾಲಿ ಚಿಪ್ ಸಿಗ್ತದೆ ಎಲ್ಲ ಶಿಪ್ಗಳ ಮುಗಿದ ಮೇಲೆ. ಫ್ರೆಂಡ್ಶಿಪ್ ಮುಗೀತು, ರಿಲೇಷನ್ಶಿಪ್ ಮುಗೀತು, ಸಿಟ್ಯುವೇಷನ್ಶಿಪ್ ಅಂತ. ಆ ಸಿಟ್ಯುವೇಷನಿಗೆ ಯಾರು ಸಿಗ್ತಾರೆ ಅವ್ರ ಜೊತೆಗೆ ಕಂಫರ್ಟಾಗಿರುತ್ತೆ. ಆ ಸಿಟ್ಯುವೇಷನಿಗೆ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡೋದು. ಆಮೇಲೆ ಅದೊಂಥರ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಇದ್ದಾಗ ಶೇರ್ಸ್ ಹಾಕಿದಾಗ, ಇವತ್ತು ಫ್ಲೋಗ್ರಾಫ್ ಇದ್ದು ಜಾಸ್ತಿ ಇದೆಯಾ ಹಾಕು 1000. ನನ್ನ ಇದರೆಲ್ಲ ಅರ್ಥ ಏನು ಗೊತ್ತಾ? ಒಂದು ಕಾಮನ್ ಫ್ಯಾಕ್ಟ್ರಿ ಮೂರಲ್ಲೂ ನಾನು ನೋಡಿದ್ದು ಎಲ್ಲ ಹುಚ್ಚಾಟದ ಕಾಮನ್ ಫ್ಯಾಕ್ಟ್ರಿ ಏನು ಅಂದರೆ, ನಮಗೆ ನಮ್ಮ ದೇಶದ ಎಥಿಕ್ಸ್ ಗೊತ್ತಿಲ್ಲ. ನಮ್ಮ ಹಿಂದಿನ ಜನ್ರೇಷನ್ಗಳು ಜೀವನಕ್ಕೆ ಮೌಲ್ಯಾಧಾರಿತ ಬದುಕು ನಮಗೆ ಗೊತ್ತಿಲ್ಲ. ಅದನ್ನು ತಿಳ್ಕೊಳ್ಳೋ ಪ್ರಯತ್ನವೂ ನಾವು ಮಾಡಲಿಲ್ಲ. ಯಾವ ಮಣ್ಣಲ್ಲಿ ಹುಟ್ಟಿದ್ದೀವಿ, ಭಾರತ ಅನ್ನೋ ಮಣ್ಣಲ್ಲಿ ಹುಟ್ಟಿದ್ದೀವಿ. ಯಜ್ಞಭೂಮಿಯ ಮಣ್ಣಿದು, ಭೋಗಭೂಮಿಯ ಮಣ್ಣಲ್ಲ ಇದು. ಯಜ್ಞ ಅಂದರೆ ತ್ಯಾಗ, ಪ್ರೀತಿ, ದಯೆ, ಅದಕ್ಕೆ ಯಜ್ಞ ಅಂತ ಹೇಳೋದು ಅಲ್ವಾ? ಯಜ್ಞದಲ್ಲಿ ನೋಡಿ ಎಲ್ಲ ಸಮಿತಿಗಳು ತಮ್ಮನ್ನು ತಾವು ಸುಟ್ಕೊಳ್ತವೆ, ಸುಟ್ಕೊಂಡು ಇನ್ನೊಬ್ಬರಿಗೆ ಒಳ್ಳೇದು ಬಯಸ್ತವೆ, ಇದು ಯಜ್ಞ.
ಅದೇ ಥರ ಈ ಬದುಕಿನ ವೈಶಾಲ್ಯತೆ, ಪಾವಿತ್ರತೆ ತ್ಯಾಗದಲ್ಲಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ಹಾಗಾಗಿ ಆಗ ಈ ಶಿಪ್ಗಳೆಲ್ಲ ಇರಲಿಲ್ಲ. ಒಂದು ಮನೇಲಿ 50 ಜನ ಗಲಾಟೆ ಇಲ್ಲದೆ 50 ವರ್ಷ ಬದುಕ್ತಿದ್ರು. ಈಗ ಒಂದು ಮನೇಲಿ ಇಬ್ಬರು 5 ನಿಮಿಷ ಇರುವುದೇ ದೊಡ್ಡ ಕಷ್ಟ ಆಗಿದೆ. ಒಂದು ಫೋನು ಕಾರಣ ಇರ್ಬೋದು, ಇನ್ಸ್ಟೆಂಟ್ ಗ್ರಾಮೀಣ, ಇನ್ಸ್ಟೆಂಟ್ ಫೋಟೋಸು, ಇನ್ಸ್ಟೆಂಟ್ ಮೆಸೇಜಸ್ಸು, ಅದರಿಂದ ಸಿಗುವ ಇನ್ಸ್ಟೆಂಟ್ ನಾಲೆಡ್ಜ್ಗಳು ನಿಮ್ಮನ್ನು ಇನ್ಸ್ಟೆಂಟ್ ಕಾಫಿ ಥರ ತಣ್ಣಗೂ ಮಾಡ್ತವೆ, ಬಿಸಿಯೂ ಮಾಡ್ತೀವಿ. ಮೂಲ ಈ ಶಿಪ್ಪೆಲ್ಲ ಬರಲಿಕ್ಕೆ it is because of ethicless life, fun oriented life, ethic oriented life. ಈ ಎರಡನ್ನೂ ಬದುಕಲ್ಲಿ ಯಾವುದು ಬೇಕು ಚಾಯ್ಸ್ ಮಾಡಿ. If you selected fun oriented, one day you are in Orion Mall, next day ಅಲ್ವಾ, ನೆಕ್ಸ್ಟ್ ಡೇ ಅವ ಓರಿಯನ್ ಮಾಲ್ ವಾಚ್ಮ್ಯಾನ್ ಕೆಲಸ ಮಾಡ್ತಿರ್ತಾನೆ, ಅಲ್ಲಿ ಕಾರ್ಡ್ ಉಜ್ಲಿಕ್ಕಾಗದೆ ಇಲ್ಲಲ್ಲ, ಇನ್ನು ಕಾರ್ಡ್ ಕ್ರೆಡಿಟಲ್ಲಿ ಕ್ರೆಡಿಟ್ ಬೇಕಲ್ಲ, ಡೆಬಿಟು ಇಲ್ಲ ಕ್ರೆಡಿಟು ಇಲ್ಲ. ಇಲ್ಲ ಎಥಿಕ್ ಓರಿಯೆಂಟೆಡ್ ಆದರೆ ಅವ್ನು 4 ಜನನ ಸರಿ ಮಾಡ್ತಾನೆ. ಒಂದು ಗಾಂಧೀಜಿಯ ತತ್ವ, best level of living, my life is my message. ಇನ್ನೊಂದು ತೆಗೆದುಹಾಕಿದ್ದು, ಕಂಡವ್ರು ಮಾಡೋ ಮೆಸೇಜ್ ಓದಲಿಕ್ಕೆ ಅನ್ನೋದೇ ನನ್ನೊಂದು ಜೀವನ, ನಾನು ಮೆಸೇಜ್ ಮಾಡಲಿಕ್ಕೆ ಕೂತವನು ಅಂತ. ಇದು ಒಂದು ಸಿಟ್ಯುವೇಷನ್ಶಿಪ್ಪು, ಇನ್ನೊಂದು reality ship, that is relationship. Reality ಇಲ್ಲದ ಶಿಪ್ಪು, ಬಾರಿ ಸಿಮ್ ಕಾರ್ಡ್ ಒಳಗಿರೋ ಚಿಪ್ಪಿನಿಂದ ಹೋದವರೆಲ್ಲ ಈ ಶಿಪ್ಪಿಗೆ ಹೋಗ್ತಾರೆ, ಸಿಟ್ಯುವೇಷನ್ಶಿಪ್ಪು. ಆ ಸಿಟ್ಯುವೇಷನ್ಶಿಪ್ಪಿಗೆ ಹೋದವನ ಪರಿಸ್ಥಿತಿ ಏನಾಗುತ್ತೆ ಅಂದರೆ, ಈ ಸಿಗ್ನಲ್ ಜಾಮ್ ಆದಾಗಿ ಜೀವನವೂ ಜಾಮ್ ಆಗ್ತದೆ. ರಿಯಾಲಿಟಿ ಇಟ್ಕೊಂಡು ಬದುಕ್ತವನು ಯಾವತ್ತೂ ಆ ರಿಲೇಷನ್ಶಿಪ್ಪಿಗೆ ಬೆಲೆ ಕೊಡ್ತಾನೆ. ಕೊರೋನಾ ಅಂತ ಒಂದು ದೊಡ್ಡದು ಬಂದು ನಮಗೆ ದೊಡ್ಡ ಪಾಠ ಕಲಿಸೋಯ್ತು. ಸಂಬಂಧಗಳ ಬೆಲೆ ಏನು, ಮನೆಯವರ ಅಗತ್ಯತೆ ಏನು, ಎಲ್ಲ ಕಲ್ತ ಮೇಲೂ ಇನ್ನೂ ನಾವು ತಿಳ್ಕೊಳ್ಳಿಲ್ಲ ಅಂದರೆ ಎಂತ ಹೇಳೋದು ನನಗೆ ಗೊತ್ತಿಲ್ಲ. ಶಬ್ದದ ಭಂಡಾರದಲ್ಲಿ ನನಗೆ ಶಬ್ದ ಇಲ್ಲ ಆ ಕೆಟಗರಿಗಳಿಗೆ ಹೇಳಲಿಕ್ಕೆ. ಬಿಫೋರ್ ಆ್ಯಕ್ಷನ್ ಪ್ಲೀಸ್ ಥಿಂಕ್ ಅಂತ ಹೇಳ್ಬೋದಷ್ಟೆ. ಸರಿ.
ತಾಮ್ರಚಲ ಅನ್ನೋ ಒಂದು ಪರ್ವತದಿಂದ ಹರಿದು ಬರೋವಂಥ ಗಂಗೆ ಈ ತಾಮ್ರಗೌರಿ ಏನಿದ್ದಾಳೆ ಈ ದೇವಸ್ಥಾನದ ಮುಂದೆ ಹರಿದು ಸಮುದ್ರನ ಸೇರ್ತಿರ್ತಾಳೆ. ಕಾಲಚಕ್ರಕ್ಕೆ ಸಿಲುಕಿ ಆ ನದಿ ಈಗ ಇಲ್ದಿರಂಗೆ ಆಗತ್ತೆ. ಆದರೆ ಆ ನದಿಯ ಒಂದು ಸಣ್ಣ ಘಟಕ, ಈ ಒಂದು ಸಣ್ಣ ಪಾಂಡ್ ಅಂತೀವಲ್ಲ, ಆ ಥರ ಆಗಿ ಇಲ್ಲಿ ಒಂದು ವಿಶೇಷವಾಗಿ ನೆಲೆಸಿದಾಳೆ. ಇದನ್ನು ತಾಮ್ರಪರ್ಣಿ ಅಂತ ಕರೀತಾರೆ. ಈ ಜಾಗದ ವಿಶೇಷತೆ ಏನು ಅಂತಂದರೆ, ಮೃತಪಟ್ಟವರ ಅಸ್ಥಿ ಆಗಿರ್ಬೋದು ಅಥವಾ ಅವರ ಎಲುಬಿನ ಸಣ್ಣ ಚೂರುಗಳೇನಿದೆ ಅದನ್ನು ತಂದು ಇಲ್ಲಿ ವಿಸರ್ಜನೆ ಮಾಡೋದ್ರಿಂದ ಅವರ ಪಾಪಕರ್ಮಗಳು ಕಳೆದು ಅವ್ರಿಗೆ ಮೋಕ್ಷ ಸಿಗತ್ತೆ ಅನ್ನೋದು ಒಂದು ಇಲ್ಲಿನ ಒಂದು ಪ್ರತೀತಿ ಆಗಿದೆ. ಈ Gokarna ಕ್ಷೇತ್ರಕ್ಕೆ ದಕ್ಷಿಣ ಕಾಶಿ ಅಂತ ಹೆಸರಿದ ಮೇಲೆ ಇಲ್ಲೂ ಗಂಗೆ ಇರಲೇಬೇಕಲ್ವ? ಹಾಗಿದ್ದ ಮೇಲೆ ಇಲ್ಲಿ ಮಾಡುವಂಥ ವಿಸರ್ಜನೆ ಸಹ ಗಂಗೆಯಲ್ಲಿ ಮಾಡಿದಷ್ಟೇ ಸಮನಾಗಿರುತ್ತಲ್ವ? ಹಾಗಾಗಿ ಈ ಜಾಗದಲ್ಲಿ ಬಂದು ಅಸ್ಥಿನೂ ಸಹ ವಿಸರ್ಜನೆ ಮಾಡ್ತಾರೆ.
ನಾವು ತಾಮ್ರ ಗಂಗೆ ಅಂದರೆ ಗೌರಿಯ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಆ ಶಾಂತ ಸ್ವರೂಪಿಯಾದ ಅಮ್ಮನವ್ರನ್ನ ದರ್ಶನ ಮಾಡಿದ್ವಿ. ಇಲ್ಲಿ ಅದೇ ಅಮ್ಮನವರ ಇನ್ನೊಂದು ಸ್ವರೂಪ ಇದೆ, ಉಗ್ರ ಸ್ವರೂಪ, ಭದ್ರಕಾಳಿ ದೇವಸ್ಥಾನ ಇದು. ಈ ಕ್ಷೇತ್ರದಲ್ಲಿ ಇನ್ನೊಂದು ಕತೆ ಕೂಡ ಇದೆ. ಅದೇನಂತಂದರೆ,
ravana ತನ್ನ ತಾಯಿ ಕೈಕಸಿಗೆ ಶಿವಪೂಜೆ ಮಾಡೋದಕ್ಕೆ ಅಂತ ಸಾಕ್ಷಾತ್ ಪರಶಿವನ aathmalinga ವನ್ನೇ ತಂದುಕೊಡ್ತೀನಿ ಅಂತ ಹೇಳಿ ಘೋರ ತಪಸ್ಸಿಗೆ ಕೂರ್ತಾನೆ. ನಾರದರಿಗೆ ಈ ವಿಷಯ ಗೊತ್ತಾಗಿ ಮುಂದೆ ಎಲ್ಲಿ ದೊಡ್ಡ ಅನಾಹುತ ಆಗುತ್ತೋ ಅಂದ್ಬಿಟ್ಟು ಅಂತ ವೈಕುಂಠಕ್ಕೆ ಹೋಗಿ ವಿಷ್ಣುಗೆ ಈ ವಿಷಯವನ್ನು ತಿಳಿಸ್ತಾರೆ. ಈ ಕಡೆ ಘೋರ ತಪಸ್ಸನ್ನು ಮಾಡ್ತಿದ್ದಂತಹ ರಾವಣನ ತಪಸ್ಸಿಗೆ ಮೆಚ್ಚಿ ಪರಮೇಶ್ವರನು ಪಾರ್ವತಿಯೊಡನೆ ಆ ರಾವಣನ ಮುಂದೆ ಪ್ರತ್ಯಕ್ಷವಾಗಿ ನಿಂತುಬಿಡ್ತಾನೆ.
ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ.
ಅಷ್ಟರಲ್ಲಿ ಮಾಯಾವಿಯಾದಂಥ ಮಹಾವಿಷ್ಣು ತನ್ನ ಮಾಯಾಜಾಲವನ್ನು ಅದಾಗಲೇ ರಾವಣನ ಮೇಲೆ ಬೀಸಿರ್ತಾನೆ. ಪಾರ್ವತಿಯ ಅತೀವ ಸೌಂದರ್ಯವನ್ನು ಕಂಡ ರಾವಣನಿಗೆ ತನ್ನ ತಪಸ್ಸಿನ ಮೂಲ ಉದ್ದೇಶವನ್ನೇ ಮರೆತು aathmalinga ದ ಬದಲು ಶಿವನಲ್ಲಿ ಪಾರ್ವತಿಯನ್ನೇ ಕೇಳಿಬಿಡ್ತಾನೆ. ಜಗನ್ಮಾತೆಯಾದಂಥ ಪಾರ್ವತಿಗೆ ಸಿಡಿಲು ಬಡದಂತಾಗತ್ತೆ. ಯಾಕಂದರೆ ಭೋಲೆನಾಥ ಆದಂಥ ಶಂಕರನು ತನ್ನ ಭಕ್ತರಿಗೆ ಏನೇ ಕೇಳಿದ್ರೂ ಕೊಟ್ಟುಬಿಡ್ತಾನೆ ಅಂತ. ಹಾಗೆಯೇ ರಾವಣನಿಗೆ ಪಾರ್ವತಿಯನ್ನು ಕೊಟ್ಟೇ ಬಿಡ್ತಾನೆ. ಆದರೆ ಜಗನ್ಮಾತೆ ರಾವಣನಿಗೆ ಒಂದು ಷರತ್ತನ್ನು ವಿಧಿಸ್ತಾಳೆ. ಅದೇನೆಂದರೆ, ನೀನು ನನ್ನನ್ನು ಬಿಟ್ಟು ಬೇರೆ ಯಾವುದೇ ಹೆಂಗಸನ್ನು ನೋಡಿ ಮೋಹಿತನಾದರೆ ಆ ಕ್ಷಣವೇ ನಾನು ನಿನ್ನನ್ನು ಬಿಟ್ಟು ಹೋಗ್ತೀನಿ ಅಂತ. ಇದಕ್ಕೆ ಒಪ್ಪುವಂಥ ravana ಲಂಕೆಗೆ ಪಾರ್ವತಿಯೊಡನೆ ಹೋಗ್ತಿರ್ತಾನೆ. ಅದೇ ಸಮಯದಲ್ಲಿ ಅವನ ಕಣ್ಣಿಗೆ mandodari ಬೀಳ್ತಾಳೆ. ಆಕೆಯು ಸಹ ಬಲು ಸುಂದರವಾಗಿರ್ತಾಳೆ. ಈತ ಆಕೆಯ ಸೌಂದರ್ಯಕ್ಕೆ ಸೋತು ಮೋಹಿತನಾಗೋಗ್ತಾನೆ. ಇವನ ಈ ವಿಚಲಿತವಾದಂಥ ಮನಸ್ಸನ್ನು ಕಂಡು ಪಾರ್ವತಿ ಏನಾಯಿತು ಅಂತ ಕೇಳಿದಾಗ ravana mandodari ಯ ಸೌಂದರ್ಯಕ್ಕೆ ಮೋಹಿತನಾಗಿರೋ ವಿಷಯವನ್ನು ತಿಳಿಸ್ತಾನೆ. ಪಾರ್ವತಿಯು ಮುಂಚೆಯೇ ಹಾಕಿರುವಂಥ ಷರತ್ತಿನಂತೆ ರಾವಣನನ್ನು ಬಿಟ್ಟು Kailash ಕ್ಕೆ ಹಿಂತಿರುಗಲು ಮುಂದಾದಾಗ ಮೋಹಾಂಧನಾಗಿರ್ತಕ್ಕಂಥ ರಾವಣನು ಆಕೆಯನ್ನು ಅಡ್ಡಗಟ್ಟಿ ತಡೆಯುತ್ತಾನೆ. ಒಪ್ಪದೇ ಇದ್ದಾಗ ಪಾರ್ವತಿಯ ಕೈಯನ್ನು ಹಿಡಿದು ಬಲವಂತವಾಗಿ ಎಳ್ಕೊಂಡು ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತಾನೆ.
ಆಗ ಜಗನ್ಮಾತೆಯಾದಂಥ ಪಾರ್ವತಿಯು ತನ್ನ ಮತ್ತೊಂದು ಸ್ವರೂಪವಾಗಿರುವಂತಹ ಭದ್ರಕಾಳಿ ವೇಷವನ್ನು ಧರಿಸಿ ನಿಲ್ತಾಳೆ. ಇದನ್ನು ಕಂಡು ravana ಭಯಭೀತನಾಗಿ, ಅಯ್ಯಯ್ಯೋ ಇಂಥ ಒಂದು ರೂಪ ಬೇರೆ ಇದೆಯಾ ನಿನಗೆ ಅಂತ ಹೇಳಿ ಹೆದರಿ ಪಾರ್ವತಿಯನ್ನು ಅಲ್ಲೇ ಬಿಟ್ಟು ಓಡೋಗ್ತಾನೆ. ನಂತರ mandodari ಯು ಪಾತಾಳ ರಾಜನ ಮಗಳೆಂದು ತಿಳಿದು ravana ನು ಪಾತಾಳಕ್ಕೆ ನುಗ್ಗಿ ಆ ರಾಜನೊಂದಿಗೆ ಕಾದಾಡಿ mandodari ಯನ್ನು ಗೆದ್ದು ಆಕೆಯನ್ನು ವಿವಾಹ ಕೂಡ ಆಗ್ತಾನೆ. ಲಂಕೆಗೆ ಕರ್ಕೊಂಡು ಬರ್ತಿದ್ದ ಹಾಗೇನೆ ಕೈಕಸಿಗೆ ಪರಮಾಶ್ಚರ್ಯವಾಗತ್ತೆ. aathmalinga ವನ್ನು ತರ್ತೀನಿ ಅಂತ ಹೋಗಿ ಇದಂತ ಅವಾಂತರ ಮಾಡ್ಕೊಂಡು ಬಂದಿದ್ಯಪ್ಪ ಅಂತ ಕೇಳಿದ ತಕ್ಷಣ ravana ನಿಗೆ ಪಶ್ಚಾತ್ತಾಪ ಆಗತ್ತೆ. ಶಿವಪಾರ್ವತಿಯರಲ್ಲಿ ಕ್ಷಮೆಯನ್ನು ಯಾಚಿಸಿ aathmalinga ವನ್ನು ಕೇಳೋದಕ್ಕೆ ಅಂತ ಪುನಃ ಘೋರವಾದ ತಪಸ್ಸನ್ನು ಮಾಡ್ತಾನೆ. ಮುಂದೇನಾಯಿತು ಅನ್ನೋದು ನಿಮಗೆ ಗೊತ್ತಿದೆಯಲ್ಲ.
ಆ ಒಂದು ಭದ್ರಕಾಳಿ ಸ್ವರೂಪವನ್ನು ತಾಳಿದ್ದು ravana ಮುಂದೆಗೆ ಇದೇ ಸ್ಥಳದಲ್ಲಿ ಅಂತ ಕತೆ ಹೇಳುತ್ತೆ. ಹಾಗಾಗಿ ಈ ಭದ್ರಕಾಳೇಶ್ವರ ದೇವಸ್ಥಾನದಲ್ಲಿ ಅಮ್ಮನವರ ಒಂದು ವಿಗ್ರಹ ಅದ್ಭುತವಾಗಿದೆ. ಬನ್ನಿ, ಆ ವಿಗ್ರಹ ನಿಮ್ಗೆ ದರ್ಶನ ಮಾಡಿಸ್ತೀನಿ. ಅಷ್ಟೇ ಅಲ್ಲ, ಇಲ್ಲಿ ಬಂದು ಪ್ರಾರ್ಥನೆ ಮಾಡೋದ್ರಿಂದ ಎಂತೆಂಥ ಪರಿಹಾರಗಳು ಸಿಗುತ್ತೆ, ಏನೇನಾಗತ್ತೆ ಅಂದ್ಬಿಟ್ಟು ಅಂತ ಇಲ್ಲಿರೋವಂಥ ಅರ್ಚಕರ ಕೈಯಲ್ಲ ನಿಮಗೆ ಮಾತಾಡಿಸ್ತೀನಿ. ಇದೇ ಭದ್ರಕಾಳಿ ಅಮ್ಮ, ನೋಡ್ಕೊಳ್ಳಿ.
ನಾನು ಗಜಾನ್ ದೇವತೆ ಅಂತ ಇಲ್ಲಿ ಭದ್ರಕಾಳಿ ದೇವಸ್ಥಾನದ ಅರ್ಚಕ ಇದ್ದೆ. ಇದು ಭದ್ರಕಾಳಿ ಅಂತ, ಇದು ಗ್ರಾಮ ದೇವತೆಯೂ ಹೌದು. ಯಾಮಾತಾನಿಗಿಲಾಂಡ ಕೋಟಿ ಜನನಿ ಮೂರ್ತಿ ಸ್ವರೂಪ ಸತಿ ಶ್ರೀ Gokarna ಮಹಾಬಲೇಶ್ವರ ನಗರೇ ದ್ವಾರೇ ಸ್ಥಿತ ಪಾಲನೆ. ಅಂದರೆ Gokarna ಮಹಾಬಲೇಶ್ವರನ ಈ ಕ್ಷೇತ್ರದಲ್ಲಿ ದ್ವಾರದಲ್ಲಿ ನಿಂತಂಥ ಇದು ಕ್ಷೇತ್ರವನ್ನು ಕಾಯ್ತದೆ.
ಇಲ್ಲಿ ಎಂತೆಂಥ ಸಮಸ್ಯೆಗೆ ಪರಿಹಾರ ಕೇಳ್ಕೊಂಡು ಭಕ್ತಾದಿಗಳು ಬರ್ತಾರೆ?
ಕೆಲವೊಬ್ಬರಿಗೆ ಆರ್ಥಿಕ ಪರಿಸ್ಥಿತಿ ಸಮಸ್ಯೆ ಇರ್ತದೆ, ಕೆಲವೊಬ್ಬರಿಗೆ ಶಾರೀರಿಕವಾಗಿ ಸಮಸ್ಯೆ ಇರ್ತದೆ, ಕೆಲವೊಬ್ಬರಿಗೆ ಶತ್ರು ಬಾಧೆ, ಕೃತ್ರಿಮಾದಿಗಳು ಮಾಡಿದಂಥ ಸಮಸ್ಯೆಗಳಿರ್ತದೆ. ಎಷ್ಟೋ ಮಂದಿಗೆ ಪರದೇಶಕ್ಕೆ ಹೋಗುವ ಆಕಾಂಕ್ಷೆಗಳಿರ್ತದೆ, ಅದು ಈಡೇರ್ತದೆಯೋ ಇಲ್ಲೋ ಕೇಳಲಿಕ್ಕೆ ಅವರು ಬರ್ತಾರೆ. ಇಲ್ಲಿ ಪುಡಿ ಪ್ರಸಾದ ಅಂತ ಮಾಡ್ತಾರೆ, ದೇವರಲ್ಲಿ ಪ್ರಸಾದವನ್ನು ಕೇಳೋದು. ಅಲ್ಲಿ ನಾವು ಕೆಂಪು ಮತ್ತು ಬೆಳೆದು ಎರಡು ಚೀಟಿಯನ್ನು ಹಾಕ್ತೇವೆ. ಭಕ್ತಾದಿಗಳು ಇಂಥ ಬಣ್ಣ ಬೇಕು ತಮಗೆ ಅಂತ ಕೇಳ್ತಾರೆ. ಆ ಬಣ್ಣ ಬಂದರೆ ಅವ್ರ ಕೆಲಸ ಆಗ್ತದೆ, ಪರಿಹಾರ ಆಗ್ತದೆ. ಆ ಬಣ್ಣ ಬರಲಿಲ್ಲ ಅಂತಂದರೆ ಪರಿಹಾರ ಆಗೋದಿಲ್ಲ.
ಇದೇ ರೀತಿಯಾಗಿ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನಾನು ನಿಮಗೆ ಪ್ರಸಾದವಾಗಿ ಅರ್ಪಿಸಬೇಕು ಅಂತಾದರೆ ನೀವು ನನ್ನ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಲೈಕ್ ಮಾಡಬೇಕು. ಅಷ್ಟೇ ಅಲ್ಲ, ತಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಯಪೂರ್ವಕವಾಗಿ ವಂದನೆಗಳನ್ನ ಕೂಡ ತಿಳಿಸ್ತಾ ಇದ್ದೀನಿ. ಇದು Drive to Divine with Arun Hariharan.
ತ್ವಮೇವ ಸರ್ವಂ ಮಮ ದೇವ ದೇವ.